ಸೊ ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ ಕೇಸ್ ಎಷ್ಟು ಚೆನ್ನಾಗಿ ಮೂವ್ ಆನ್ ಆಗ್ತಿದೆ ಅಂತ. ಸೊ ಏನಾಗುತ್ತೆ ಈ ಒಂದು ಕೇಸ್ ವಿಚಾರ, ಸಾಕಷ್ಟು ರೀತಿಯಲ್ಲಿ ಅಡ್ವೊಕೇಟ್ಸ್, ಬೇರೆ ಬೇರೆ ಸೀನಿಯರ್ ಅಡ್ವೊಕೇಟ್ಸ್ ಗಳಿಗೆ, ಸೀನಿಯರ್ ಆಫೀಸರ್ಸ್ಗಳಿಗೂ ಕೂಡ ತುಂಬಾನೇ ಕ್ಯೂರಿಯಾಸಿಟಿ ಇದೆ ಈ ಒಂದು ಕೇಸ್ ಏನಾಗುತ್ತೆ ಅಂತ. ಎಲ್ಲವೂ ಕೂಡ ಒಂದು ಸಾಕ್ಷಿಗಳ ಮೇಲೆ ನಿಂತಿದೆ. ಸರಿಯಾದ ಒಂದು ಸಾಕ್ಷಿನ ಒದಗಿಸಿದ್ರೆ ನಿಜಕ್ಕೂ ಕೂಡ ಒಂದು ಕೇಸ್ ನಿಲ್ಲುತ್ತೆ, ಇಲ್ಲಾಂದ್ರೆ ಈ ಒಂದು ಕೇಸ್ ಅಲ್ಲಿಗೆ ಮುಕ್ತಾಯವಾಗುತ್ತೆ. ಬೇರೆ ರೀತಿಯ ಒಂದು ಬೇಲ್ ಸಿಗುವಂತ ಚಾನ್ಸಸ್ ಕೂಡ ಇರುತ್ತೆ. ನೋಡ್ಬೇಕಿದೆ ಯಾವ ರೀತಿ ಪ್ರೂವ್ ಮಾಡ್ತಾರೆ, ಯಾವ ರೀತಿಯ ಸಾಕ್ಷಿಗಳನ್ನ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಮೇನ್ ಎವಿಡೆನ್ಸ್ ಅಂದ್ರೆ ಒಂದು ಪಟ್ಟಣಗೆರೆ ಶೆಡ್ ನಲ್ಲಿ ಹದಿನೈದು ಸಿ ಸಿ ಟಿವಿ ಇದೆಯಂತೆ. ಅದರಲ್ಲಿ ಇವರು ಹೊಡೆದಿದ್ದೆಲ್ಲವೂ ಕೂಡ ಏನಾದ್ರು ರೆಕಾರ್ಡ್ ಆಗಿದ್ರೆ ಅದೊಂದು ಮೇಜರ್ ಎವಿಡೆನ್ಸ್. ಅದೊಂದು ಇದ್ರೆ ಸಾಕು, ಕಂಪ್ಲೀಟ್ ಆಗಿ ಒಂದು ರೀತಿಯಲ್ಲಿ ಸಾಕ್ಷಿ ವಿತ್ ಸ್ಟ್ಯಾಂಡ್ ಆಗೋಕೆ ಮತ್ತೆ ಒಂದು ರೀತಿಯಲ್ಲಿ ದೊಡ್ಡ ಒಂದು ನಿಲುವನ್ನ ಪಡೆದುಕೊಳ್ಳೋಕೆ ಸಾಕ್ಷಿನೇ ಒಂದು ಮೇನ್ ಇದಕ್ಕೆ ಒಂದು ದೊಡ್ಡ ಕೇಸ್ಗೆ ತಿರುವು. ಯಾಕೆಂದ್ರೆ ಇದು ಹೈ ಪ್ರೊಫೈಲ್ ಕೇಸ್ ಆದಂತ ಕಾರಣ ಕಂಪ್ಲೀಟ್ ಒಂದು ಭಾರತ ವಾಚ್ ಮಾಡ್ತಾ ಇದೆ. ಎಲ್ಲ ಜನರಿಗೂ ಕೂಡ ಒಂದು ರೀತಿಯಲ್ಲಿ ಕ್ಯೂರಿಯಾಸಿಟಿ ಇದೆ ಏನಾಗುತ್ತೆ ಒಂದು ಕೇಸ್ ಅಂತ. ಸೊ ಹೀಗಾಗಿ ಕಾದು ನೋಡ್ಬೇಕು. ಚಂದನ್ ಕುಮಾರ್ ಸರ್ ತುಂಬಾನೇ ಶ್ರದ್ಧೆಯಿಂದ ತುಂಬಾನೇ ಪ್ರಾಮಾಣಿಕವಾಗಿ ಒಂದು ಕೆಲಸವನ್ನ ಮಾಡ್ತಿದ್ರು. ನಿಜಕ್ಕೂ ಕೂಡ ಅವರ ಒಂದು ಪ್ರಾಮಾಣಿಕತೆ ಇಲ್ಲಿ ವರ್ಕೌಟ್ ಆಗುತ್ತೆ. ಜೊತೆಗೆ ಅವ್ರು ಪಟ್ಟಂತ ಕಷ್ಟಕ್ಕೆ ಇಲ್ಲೊಂದು ಪ್ರತಿಫಲ ಸಿಗುತ್ತಾ, ನ್ಯಾಯ ಸಿಗುತ್ತಾ, ಜೊತೆಗೆ ಅವ್ರಿಗೆ ಒಂದು ಜಯ ಸಿಗುತ್ತಾ ಕಾದು ನೋಡ್ಬೇಕು. ನಿಮ್ಗೆ ಏನ್ ಅನ್ಸುತ್ತೆ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ.